ಅಫಜಲ್ಪುರದಲ್ಲಿ ಕಬ್ಬು ಸಾಗಾಣಿಕೆ ಟ್ರ್ಯಾಕ್ಟರ್ ಮಾಲೀಕರ ನೂತನ ಸಂಘ ಉದ್ಘಾಟನೆ, ಸಂಘಟಿತ ಶಕ್ತಿ ಮೂಲಕ ಹಕ್ಕು ರಕ್ಷಣೆಗೆ ಕರೆ. ಅಫಜಲ್ಪುರ ತಾಲೂಕಿನ ಚಿನ್ಮಯಗಿರಿ ಮಾಂತೇಶ್ವರ ಗುಡ್ಡದಲ್ಲಿ ಕಬ್ಬು ಸಾಗಾಣಿಕೆ ಟ್ರ್ಯಾಕ್ಟರ್ ಮಾಲೀಕರ ನೂತನ ಸಂಘದ ಉದ್ಘಾಟನಾ ಕಾರ್ಯಕ್ರಮವು ಸೋಮವಾರ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಚಿನ್ಮಯಗಿರಿಯ ಮಾಂತೇಶ್ವರ ಮಠದ ಶ್ರೀ ಸಿದ್ದರಾಮ ಶಿವಾಚಾರ್ಯರು, ಆತನೂರಿನ ಗುರುಬಸವ ಶಿವಾಚಾರ್ಯರು ಹಾಗೂ ವೀರ ಮಹಾಂತ ಶಿವಾಚಾರ್ಯರು ವಹಿಸಿಕೊಂಡಿದ್ದರು. ಇನ್ನು ಕಾರ್ಯಕ್ರಮಕ್ಕೆ ಬಸವರಾಜ್ ಗುಡ್ಡೇವಾಡಿ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮಂತ್ ಬಿರಾದರ್, ಗುರುರಾಜ್ ಕೌಟೆ, ಬಾಬುಗೌಡ ಪಾಟೀಲ್, ಅಣ್ಣಾರಾವ್ ಪಾಟೀಲ್, ಚಂದ್ರಾಮ್ ಪೂಜಾರಿ ಹಾಗೂ ಮಾರುತಿ ಹೊನ್ನೂರ್ ಹಾಜರಿದ್ದರು. ಪ್ರಾರಂಭದಲ್ಲಿ ಶ್ರೀಪಾದ ಸೆಂಡ್ಗಿ ಪ್ರಾಸ್ತಾವಿಕವಾಗಿ ಭಾಷಣ ಮಾಡಿದರು. ಅವರು ಮಾತನಾಡಿ, ರೈತರು ಬೆಳೆದ ಕಬ್ಬನ್ನ ಸುರಕ್ಷಿತವಾಗಿ ಸಕ್ಕರೆ ಕಾರ್ಖಾನೆಗೆ ತಲುಪಿಸುವ ಕೆಲಸದಲ್ಲಿ ಟ್ರ್ಯಾಕ್ಟರ್ ಮಾಲೀಕರು ಅಗ್ರಗಣ್ಯ ಪಾತ್ರ ವಹಿಸುತ್ತಿದ್ದಾರೆ. ಅವರ ಹಿತಾಸಕ್ತಿಗಾಗಿ ಈ ಸಂಘದ ಸ್ಥಾಪನೆ ಮಹತ್ವದ ಹೆಜ್ಜೆಯಾಗಿದೆ ಎಂದು ಹೇಳಿದರು.
ಶ್ರೀಪಾದ್ ಶೆಂಡ್ಗೆ ಅಂತ, ದೇವಲಗಂಗಾಪುರ ನಿವಾಸಿ. ಇವತ್ತು ಬಸವರಾಜ್ ಗುಡ್ಡೇವಾಡಿಯವರ ನೇತೃತ್ವದಲ್ಲಿ ಇವತ್ತೇನು ಟ್ರ್ಯಾಕ್ಟರ್ ಮಾಲೀಕರ ಸಂಘಟನೆ ಉದ್ಘಾಟನೆ ಆಯಿತು. ಆ ಕಾರ್ಯಕ್ರಮದಲ್ಲಿ ಎಲ್ಲ ರೈತರು, ಟ್ರ್ಯಾಕ್ಟರ್ ಮಾಲೀಕನ ಎಲ್ಲ ಕಾರ್ಯಕರ್ತರು ಬಂದರು. ವಿಶೇಷವಾಗಿ ಹೇಳಬೇಕು ಅಂತಂದ್ರೆ, ಬಸವರಾಜ್ ಗುಡ್ಡೇವಾಡಿಯವರು ಹೇಳಿದ್ರು ಎಷ್ಟೆಲ್ಲ ಫ್ಯಾಕ್ಟ್ರಿದವ್ರು ಅನ್ಯಾಯ ಮಾಡ್ತಾ ಇದಾರೆ ಅನ್ನುವಂಥದ್ದನ್ನ. ಈ ಫ್ಯಾಕ್ಟ್ರಿ ಅವ್ರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಈ ತಾಲೂಕಿನಲ್ಲಿ ಏನೆಲ್ಲ ಹಗರಣಗಳಾಗ್ತಾ ಇವೆ, ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಅದ್ರ ಜೊತೆಗೆ ರೈತರಿಗೆ ಅದನ್ನ ಬಿಟ್ಟು ಕೂಡ ಮಾಲೀಕರಿಗೂ ಕೂಡ, ಟ್ರ್ಯಾಕ್ಟರ್ ಮಾಲೀಕರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ. ಒಂದು ವೇಳೆ ಬರುವಂತ ದಿನಮಾನಗಳಲ್ಲಿ ಫ್ಯಾಕ್ಟ್ರಿಯವರಿಗೆ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ, ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಚೌಡಾಪುರಲ್ಲಿ ಉಗ್ರವಾಗಿರುವಂತಹ ಹೋರಾಟವನ್ನು ಮಾಡಬೇಕಾಗುತ್ತೆ. ಸಂಪೂರ್ಣವಾಗಿ ಟ್ರ್ಯಾಕ್ಟರ್ ಮಾಲಕರಿಗೆ ನಮ್ಮೆಲ್ಲಾ ರೈತರು ಕೂಡ ಬೆಂಬಲವಾಗಿ ನಿಲ್ತಾರೆ. ಯಾಕೆಂತಂದ್ರೆ ರೈತರಿಗೂ ಮತ್ತು ಟ್ರ್ಯಾಕ್ಟರ್ ಮಾಲೀಕರಿಗೂ ಬೇರೆ ಏನು ವ್ಯತ್ಯಾಸ ಇಲ್ಲ. ಟ್ರ್ಯಾಕ್ಟರ್ ಮಾಲಕರು ಆಗೋದಕ್ಕಿಂತ ಮೊದಲು ಅವರು ಕೂಡ ರೈತರೇ. ಆ ರೈತರ ಸಮಸ್ಯೆಗಳೇನಿದೆ ಏನಿದೆ ಅನ್ನುವಂಥದ್ದು ಅವರಿಗೂ ಕೂಡ ಚೆನ್ನಾಗಿ ಗೊತ್ತಿರುವಂತ ವಿಚಾರವೇ. ಹಾಗಾಗಿ ಈ ಫ್ಯಾಕ್ಟರಿಯವರು ರೈತರಿಗೂ ಕೂಡ ಅನ್ಯಾಯ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಟ್ರ್ಯಾಕ್ಟರ್ ಮಾಲೀಕರಿಗೂ ಕೂಡ ಅನ್ಯಾಯ ಮಾಡ್ತಾ ಇದ್ದಾರೆ. ಇನ್ನು ಬರ್ಬೇಕಾಗಿರುವಂತ ಹಣ ಏನ್ ಕಮಿಷನ್ ದುಡ್ಡು ಏನಿದೆಯೋ 57 ರೂಪಾಯಿ ರೇಣುಕಾ ಫ್ಯಾಕ್ಟರಿ ಅವ್ರು ಕೊಟ್ಟಿದ್ದಾರೆ. ಇವ್ರು ಕೊಟ್ಟರು ಕೂಡ ಇವ್ರು ಕೊಡ್ತಾ ಇಲ್ಲ KPRದವರು. ಈ ಬರುವಂತ ದಿನಮಾನಗಳಲ್ಲಿ ಅವ್ರು ಏನಾದ್ರು ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ರಸ್ತೆ ರೋಕೋ ಮಾಡಿ ಬಹಳ ದೊಡ್ಡದಾಗಿರುವಂತ ಪ್ರತಿಭಟನೆ ಮಾಡ್ತೀವಿ ಅನ್ನುವಂತ ಭರವಸೆ ಈ ಸಂದರ್ಭದಲ್ಲಿ ನಾನು ಕೊಡ್ತಾ ಇದ್ದೇನೆ.
ನಂತರ ಶ್ರೀ ಸಿದ್ದರಾಮ ಶಿವಾಚಾರ್ಯರು, ಗುರುಬಸವ ಶಿವಾಚಾರ್ಯರು ಮತ್ತು ವೀರಮಹಾಂತ ಶಿವಾಚಾರ್ಯರು ಸಸಿಗೆ ನೀರೆರೆಯುವುದರ ಮೂಲಕ ನೂತನ ಸಂಘದ ಉದ್ಘಾಟನೆ ನೆರವೇರಿಸಿದರು.
ಸೋಲತ್ರ.
ನಂತರ ವೇದಿಕೆಯಿಂದ ಮಾತನಾಡಿದ ವೀರಮಹಾಂತ ಶಿವಾಚಾರ್ಯರು, ಟ್ರ್ಯಾಕ್ಟರ್ ಮಾಲೀಕರು ಎದುರಿಸುತ್ತಿರುವ ಅನ್ಯಾಯ ಹಾಗೂ ಶೋಷಣೆಯ ನಿವಾರಣೆಗಾಗಿ ಈ ಸಂಘ ಸ್ಥಾಪನೆಯ ಉದ್ದೇಶಪೂರಿತವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸಂಭವಿಸುತ್ತಿರುವ ಅಪಘಾತವನ್ನು ತಪ್ಪಿಸಲು ಟ್ರ್ಯಾಕ್ಟರ್ನಲ್ಲಿ ಧ್ವನಿವರ್ಧಕ ಉಪಯೋಗಿಸಬಾರದು ಹಾಗೂ ವಾಹನದ ಹಿಂಭಾಗದಲ್ಲಿ ರೇಡಿಯಂ ಅಳವಡಿಸಬೇಕೆಂದು ಸಲಹೆ ನೀಡಿದರು.
ಎಲ್ಲಾ ರೀತಿಯಾಗಿರುವಂತ ಬೀಜಗಳನ್ನ ಬಿತ್ತು ಒಬ್ರಿಗೊಬ್ರು ಸೇರ್ಲಾರ್ದಂಗ, ಒಬ್ರಿಗೊಬ್ರು ಕೂಡ್ಲಾರ್ದಂಗ, ಒಬ್ರಿಗೊಬ್ರು ಮುಖ ನೋಡ್ಲಾರ್ದಂಗ ಅಟ್ಟ ಚಲೋ ವ್ಯವಸ್ಥೆಯನ್ನ ನಮ್ಮ ದೇಶದೊಳಗೆ ಕೆಡಸ ಹೋದ್ರು. ಬಹುಶಃ ಅವರು ನನಗನ್ನಿಸ್ತದೆ ಆ ಕೆಡಿಸಿ ಹೋಗಿರುವಂತದ್ದು ಇವತ್ತಿಗೂ ಕೂಡ ನಾವೆಲ್ಲೂ ಸರಿ ಹೊಂದುತ್ತಾ ಇಲ್ಲ ಅನ್ನುವಂಥದ್ದು ಕಾರಣ. ಆದ್ರೆ ಇತ್ತೀಚಿನ ದಿನಮಾನದೊಳಗೆ ಹೊಂದುತ್ತಾ ಇದ್ದೇವೆ. ಅದರ ನಮ್ಮ ತಪ್ಪುಗಳನ್ನ ನಮಗೆ ಅರಿವಾಗ್ತಾ ಇದ್ದೇವೆ, ಆಲೋಚನೆ ಬರ್ತಾ ಇದೆ. ಮೊದಲು ನಾವ್ ಹೆಂಗಿದ್ವಿ ಅಂತಂದ್ರೆ, ಒಬ್ಬ ಬೆನ್ ಹತ್ತದಂದ್ರೆ ಎಲ್ಲರೂ ಅವನ ಹಿಂದೆ ಬೆನ್ ಹತ್ತುತ್ತಿದ್ರು. ಆದ್ರೆ ಇವತ್ತು ಹಂಗಿಲ್ಲ. ಆಲೋಚನೆಯನ್ನ ಮಾಡಿ ಅವ ನಡೀತಾ ಇರುವಂತ ದಾರಿ ಚಲೋ ಅದ ಇಲ್ಲೋ, ಅವ ಮಾಡುವಂತ ಕಾರ್ಯ ಚಲೋ ಇದೆ ಇಲ್ಲ ಅಂತ ನೋಡ್ಕೊಂಡು ವಿಚಾರ ಮಾಡಿಕೊಂಡು ಸಾಗುವಂಥದ್ದು ನೋಡಿದ ಆದ್ರೆ ಮುಂದಿನ ದಿನಗಳು ಬಹಳ ಯೋಗ್ಯವಾಗಿ ಬರ್ತಾವನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ, ವಿಶೇಷವಾಗಿ ಬಹಳ ಚೆನ್ನಾಗಿರುವಂತ ಮಾತನ್ನ ಶ್ರೀಮಂತರ ಬಿರಾದರ್ ಅವರು ಹೇಳಿದ್ರು. ಏನ್ ಹೇಳಿದ್ರು ಅಂದ್ರೆ, ಯೋಗ್ಯವಾಗಿರುವಂತ ದಾಖಲೆಗಳನ್ನ ನಮ್ಮ ಕೈ ಒಳಗೆ ಇಟ್ಟುಕೊಂಡು ಕನ್ನಡಿಯಾಗಿ ಇಟ್ಟುಕೊಂಡು ಕೇಳಿದ್ದೆ ಆದ್ರೆ ಎಂಥವ್ರು ಕೂಡ ಅದನ್ನ ಗೌರವ ಕೊಡ್ತಾರೆ. ಅದು ಸತ್ಯವಾಗಿರುವಂತ ಮಾತು. ಆದ್ರೆ ಪರಿಣಾಮ ಏನಾಗ್ತಾ ಇದೆ ಅಂತಂದ್ರೆ, ನಾವೆಲ್ಲರೂ ಕೂಡ ಹೆಂಗಾಗ್ತಾ ಇದೆ ಅಂತಂದ್ರೆ, ಬಹುಶಃ ನಿಮ್ಗೆ ಒಂದೇ ಮಾತಿನೊಳಗೆ ಹೇಳೋದು ಅಂತಂದ್ರೆ, ಕೋತಿ ತಾ ತಿಂದು ಆಡಿನ ಮೋತಿಗೆ ಒರೆಸ್ದಂಗ ಬಹುಶಃ ಎಲ್ಲನೂ ಕೂಡ ಅವ್ರು ತಿಂದು ನಮ್ಮ ಮೋತಿಗೆ ಒರೆಸುವಂತದ್ದು ಬಹುಶಃ ಆಗಬಾರ್ದು. ಇದು ರೈತರು ಅಂತಂದ್ರೆ ಭಾರತ ದೇಶದ ಬೆನ್ನೆಲುಬು. ನಮ್ ದೊಡ್ಡ ಗುರುಗಳು 2012ರೊಳಗೆ ಇದೇ ಮಠದ ಹಳಿ ಮಠದ ಮುಂಭಾಗದೊಳಗೆ ಕೂತಿರ್ಬೇಕಾದ್ರೆ ನಮ್ಮ ಮಠದ ಕನ್ಕೂರೆ ಅಂತ ತಿಳ್ಕೊಂಡು ಭಕ್ತರೆಲ್ಲರೂ ಕೂಡ ಕುಂತಿದ್ರು. ಹೋಗ್ಬೇಕಾದ್ರೆ ಒಂದು ಟ್ರ್ಯಾಕ್ಟರ್ ಏನಾಯ್ತು, ಬಹಳ ಇದು ಇಳಿಕೆ ಇತ್ತು, ಬಹಳ ಡೌನ್ ಅಲ್ಲಿ ಹೋಗ್ಬೇಕಾದ್ರೆ ಆಕಸ್ಮಿಕವಾಗಿ ಎದುರುಗಡೆ ಒಂದು ಗಾಡಿ ಬಂದು ಟ್ರ್ಯಾಕ್ಟರ್ ಬ್ರೇಕ್ ಹೊಡೆದಾಗ ಟ್ರ್ಯಾಕ್ಟರ್ ಸಮೇತವಾಗಿ ಗಾಡಿ ಪಲ್ಟಿ ಬಿತ್ತು. ಹೋಗಿ ಕಳಿಸಿದ್ರು, ನೋಡಿದ್ರು, ಬಹುಶಃ ಪಾಪ ಚಾಲಕನಿಗೇನೂ ಆಗಿರ್ಲಿಲ್ಲ, ಸ್ಟೇರಿಂಗ್ದಾಗ ಕೈ ಸಿಕ್ಕಿ ಬಿದ್ದಿತ್ತಷ್ಟೇ. ಅದನ್ನ ತೆಗೆಸಿ ಮತ್ತ ಅವನಿಗೆ ದವಾಖಾನಿಗೆ ಕಳಿಸಿದ್ರು. ದೊಡ್ಡ ಗುರುಗಳು ವಿಚಾರ ಮಾಡಿದ್ರು.
ಆತನೂರಿನ ಗುರುಬಸವ ಶಿವಾಚಾರ್ಯರು ಮಾತನಾಡಿ, ಹಕ್ಕುಗಳನ್ನು ಪಡೆಯಲು ಸಂಘಟಿತ ಶಕ್ತಿ ಅಗತ್ಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನವೇ ನಮ್ಮ ಹಕ್ಕುಗಳ ಆಧಾರ. ಒಬ್ಬರಿಂದ ಸಾಧ್ಯವಿಲ್ಲ, ಸಂಘದಿಂದ ಸಾಧ್ಯ ಎಂದು ಹೇಳಿದರು.
ನೀತಿಯನ್ನ ಬ್ರಿಟಿಷರು ನಮ್ಮ ಭಾರತದ ಮಣ್ಣಿನೊಳಗೆ ಬಿತ್ತಿ ಹೋದರು, ಒಬ್ಬರು ಕೂಡ ಒಬ್ಬರು ಸೇರ್ಲಾರ್ದಂಗ. ಆದರೆ ಇವತ್ತು ನಮಗೆ ಒಬ್ಬ ಮಹಾನುಭಾವ ನಮ್ಮ ಎಲ್ಲ ಭಾರತದ ಜನರಿಗೆ ಒಂದು ಬರೆದಿಟ್ಟು ಹೋದ. ಏನಂತಂದ್ರ, ನಮಗೆ ಏನು ಬೇಕಾಗ್ಯದ, ಸರ್ಕಾರಗಳು ಅಥವಾ ಸಂಘ ಸಂಸ್ಥೆಗಳು, ಕಾರ್ಖಾನೆಗಳು, ಯಾವುದೇ ಒಬ್ಬ ವ್ಯಕ್ತಿ ಅವನಿಗೆ ಮೂಲಭೂತವಾಗಿರ್ತಕ್ಕಂಥದ್ದು ಸಿಗಬೇಕಾದ್ರೆ ಸುಮ್ಮನೆ ಸುಮ್ಮನೆ ಸಿಗೋದಿಲ್ಲ. ಅದಕ್ಕೆ Bharat Ratna doctor BR Ambedkar ಅವರು ಸಂವಿಧಾನದೊಳಗ ಪ್ರತಿಯೊಬ್ಬರ ಮನುಷ್ಯರು ಕೂಡ ಅವರು ಯಾವ ಹಕ್ಕನ್ನು ವಂಚಿತರಾಗಿದ್ದರೆ ಅವರು ಪಡೆದುಕೊಳ್ಬೇಕಂತೇಳಿ ಸಂವಿಧಾನದ ಮೂಲಕ ಸಂಘಗಳನ್ನು ಕಟ್ಟಿಕೊಳ್ತಕ್ಕಂಥ ಒಂದು ಹಕ್ಕನ್ನು ಕೂಡ ಪ್ರತಿಯೊಬ್ಬರಿಗೂ ಕೊಟ್ಟರು. ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನುವಂಥ ಈ ಮೂಲಕ ಇವತ್ತು ಪ್ರತಿಯೊಬ್ಬರು ಕೂಡ ನಾವು ಜಾಗೃತ ಆಗ್ತಾ ಇದ್ದೀವಿ. ಯಾಕಂದ್ರೆ ನಾವು ನಮ್ಮ ಇನ್ನೊಬ್ಬ ಮುಖಂಡರು ಆಗಲೇ ಮಾತನಾಡತಕ್ಕಂತ ಹೇಳಿದ್ರು, ಬಾಳೆಹಣ್ಣಿನ ಉದಾಹರಣೆಯನ್ನು ಕೊಟ್ಟರು. ನಿಜವಾಗ್ಲೂ ಕೂಡ ನಾವು ಸಣ್ಣವರಿದ್ದಾಗ ಓದ್ತಿದ್ದೀವಿ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ಹಂಗ ನಮ್ಮ ನಮ್ಮ ಒಬ್ಬರು ಇವತ್ತು ಯಾರೋ ಆಫೀಸಿಗೆ ಹೋಗಿ ಸಿಂಗಲ್ ಆಗಿ ಹೋಗಿ ನಮ್ಮ ಸಮಸ್ಯೆಗಳು ಹೇಳಕ್ ಹೋದ್ರ ಯಾರೋ ಕೂಡ ಕಿಮ್ಮತ್ತು ಮಾಡಲ್ಲ. ನೋಡೋಣ ಹೋಗ್ರಿ, ಮತ್ ವಿಚಾರ ಮಾಡೋಣ ಅಂತೇಳಿ ನಾವು ತಿರುಗಾಡಿ ತಿರುಗಾಡಿ ನಮ್ಮ ಕಾಲಲ್ಲಿರ್ತಕ್ಕಂಥ ಚಪ್ಪಲ್ ಹರಿದು ಹೋಗ್ತಾವ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಆಗೋದಿಲ್ಲ. ಅದೇ ಒಂದು ಸಂಘಟನೆ ಮೂಲಕ ಇಂಥ ಎಲ್ಲರೂ ಒಗ್ಗಟ್ಟಾಗಿ ಒಂದು ಸಮಸ್ಯೆಯನ್ನ ಜಾಗೃತ ಮಾಡಿ ಆ ಅಧಿಕಾರಿಗಳ ಮುಂದೆ ಇಟ್ಟಾಗ ಅವನು ಓಡೋಡಿ ಎಲ್ಲ ಸಮಸ್ಯೆಗಳನ್ನ ತಲೆ ಮೇಲೆ ಹೊತ್ತುಕೊಂಡು ಮಾಡ್ತಾನ ಅನ್ನುವಂಥದ್ದು ಆ ಒಂದು ಸಂಘಟನೆಗೆ ಒಂದು ಆ ಶಕ್ತಿಯನ್ನು ಬರ್ತದ. ಇವತ್ತು ನೀವೆಲ್ಲ ಏನು ಹೆಗಲ ಮೇಲೆ ಹಾಕೊಂಡಿರಲ್ಲ ಆ ಒಂದು ಹಸಿರು, ಅದಕ್ಕೊಂದು ಬಹಳಷ್ಟು ತಾಕತ್ತಿದೆ. ಇಲ್ಲಿಯವರೆಗೂ ನೀವೆಲ್ಲ ಸುಮ್ಮನೆ ಸಾಮಾನ್ಯ ಜನರಂಗ ಕಾಣಾಗತ್ತಿದ್ರಿ. ಯಾವಾಗ ಎಲ್ಲರ ಕೊಳ್ಳಿನ ಮೇಲೆ ಆ ಹಸಿರು ಶಾಲು ಬಿದ್ದದಲ್ಲ, ನಿಮ್ಗೆಲ್ಲರಿಗೂ ಕೂಡ ಒಂದು ಎಂತ ಶಕ್ತಿ ಬರ್ತಂದ್ರ ನಮ್ಮ ಯಾರು ಲಾಲ್ ಬಹದ್ದೂರ್ ಶಾಸ್ತ್ರಿ.
ಇನ್ನು ಶ್ರೀ ಸಿದ್ದರಾಮ ಶಿವಾಚಾರ್ಯರು ಆಶೀರ್ವಚನ ನೀಡುತ್ತಾ ನೂತನ ಸಂಘಕ್ಕೆ ಯಶಸ್ಸು ಕೋರಿದರು. ಕೊನೆಯಲ್ಲಿ ಸಂಘದ ಅಧ್ಯಕ್ಷ ಬಸವರಾಜ್ ಗುಡ್ಡೇವಾಡಿ ಮಾತನಾಡಿ, ಕೆಪಿಆರ್ ಸಕ್ಕರೆ ಕಾರ್ಖಾನೆ 2023-24ನೇ ಸಾಲಿನ ಬಾಕಿ ಹಣ ಬಿಡುಗಡೆ ಮಾಡದೆ ಅನ್ಯಾಯ ಮಾಡಿದೆ. ಇನ್ನು ಮುಂದೆ ಇಂತಹ ಅನ್ಯಾಯವನ್ನ ಸಹಿಸಿಕೊಳ್ಳುವುದಿಲ್ಲ. ಒಂದು ವಾರದೊಳಗೆ ಬೇಡಿಕೆ ಈಡೇರಿಸದಿದ್ದರೆ ಫ್ಯಾಕ್ಟರಿಯ ಮುಂದೆ ಅನಿರ್ದಿಷ್ಟ ಅವಧಿಯ ಧರಣಿ ಹಾಕಾಗಬೇಕಾಗುತ್ತದೆ ಎಂದು ಹೇಳಿದರು.
ಯಾಕೆ ಇಟ್ಕೊಂತೀವಪ್ಪ ಅಂತಂದ್ರೆ ಸುಮಾರು 10 ವರ್ಷದಿಂದ ಈ ಫ್ಯಾಕ್ಟ್ರಿ ಹುಟ್ಟ್ಯದ, ರೇಣುಕಾ ಹುಟ್ಟೈತ್ರಿ ಪೈಲ್ ನಮ್ಮಲ್ಲಿ. ರೇಣುಕಾ ಹುಟ್ಟದ ಬಳಕ ನಾವು ಸುಮಾರು 2010 ಹಿಡ್ಕೊಂಡು ಟ್ರ್ಯಾಕ್ಟರ್ ಮಾಲಕರೇ ಇದ್ದೇವ್ರಿ. ಮಾಡ್ಕೋತ ಬಂದು ಎಲ್ಲರೂ ಸಂಘಟನೆ ಮಾಡಮ್ಮ ಮಾಡಮ್ಮ ಅನ್ಕೋತೆ ಬಂದು ಇಲ್ಲಿ ತನೂ ಯಾರೂ ಮುಂದಡೆ ಆಗಲಿಲ್ಲ. ಇಲ್ಲಿ ತನಕ ಈಗ ಕಲ್ತು ಬಂದ್ರೆ ಟ್ರ್ಯಾಕ್ಟರ್ ಮಾಲಕರು ಉದ್ಘಾಟನೆ ಇಟ್ಕೊಳಕ್ಕೆಲ್ಲ. ಯಾಕಪ್ಪ ಅಂತಂದ್ರೆ ಇದು 2023-24 ಸಾಲಿನ ನಮ್ಮದು ಮಹಾರಾಷ್ಟ್ರ ಸರ್ಕಾರ ಲೇಬರ್ ಚಾರ್ಜ್ ವಾರ್ಡ್ ಮಾಡೈತ್ರಿ. ಅಂದ್ರೆ ಏಟಪ್ಪ ಅಂತಂದ್ರೆ 114 ರೂಪಾಯಿ ವಾರ್ಡ್ ಆದ ಬಳಿಕ ನಮಗೆ ಕರೆದು ಹೇಳಿದ್ರು ಫ್ಯಾಕ್ಟ್ರಿ ಅವರು, ನಿಮ್ಮದು ಅದು ಲೇಬರ್ ಚಾರ್ಜ್ 114 ರೂಪಾಯಿ ವಾರ್ಡ್ ಆಗ್ಯದ, ನಾವು ನಿಮ್ಗೆ ಕೊಡ್ತೀವಿ, ನೀವೆಲ್ಲ ಟ್ರ್ಯಾಕ್ಟರ್ ಮಾಲಕರು ಲೇಬರಿಗೆ ಕೊಡ್ರಿ ಅಂತ ಹೇಳಿದ್ರು. ಕೊಟ್ಟ ಬಳಿಕ ನಮ್ಗೆ ಹೇಳಿದ್ರು, ಫ್ಯಾಕ್ಟ್ರಿ ಬಂದಾದ ಬಳಿಕ ಕೇಳಿದೆವು, ನೀವು ಕೊಡ್ತೀರಾ ನಾವು ಕೊಡಿಲ್ಲ, ನೀವು ಕೊಡ್ರಿ ನಾವು ನಿಮ್ಗೆ ಹಿಂದಡೆ ಹಾಕ್ತೀನಿ ಅಂತಂದ್ರೆ. ಹಾಕ್ತೀನಿ ಅಂದಾಗ ನಾವೇನು ಮಾಡಿದ್ವಿ, ಎಲ್ಲ ಮಕದಮ್ಗಳು ಲೇಬರ್ ಕೊಟ್ಟು ಹತ್ತು ಕೊಟ್ಟ ಬಳಿಕ ಹಿಂದಡೆ ಅವ್ರು ಕೊಡ್ಲಿಲ್ಲ ನಮಗೆ. ಕೊಡ್ಲಿಲ್ಲ ಅದು ಸುಮಾರು ಒಂದು ತಿಂಗಳು 2 ತಿಂಗಳಾದ ಗತ್ರಿ ಫ್ಯಾಕ್ಟ್ರಿ ಸುಗರ್ ರೇಣುಕಾ ಸುಗರ್ಸ್ದವ್ರು ಹಾಕದ್ರಿ 114 ರೂಪಾಯಿ ಪೂರಾ ಹಾಕದ್ರಿ. ಹಾಕದ ಬಳಿಕ ಇವ್ರು ಏನು ಮಾಡಿದ್ರಿ, KPRದವರು ನಮಗೆ ಕೇಳಕ್ ಬಂದಾಗ ಆಯ್ತು ಹಾಕ್ತೀನಿ ಹಾಕೋದು, ಅವ್ರಕ್ಕಿಂತ ಒಂದು ತಿಂಗಳು ಲೇಟ್ ಮಾಡಿದ್ರು ನಮ್ಗೆ. ಅದ್ರ ಪೂರ್ಣ 114 ರೂಪಾಯಿ ಹಾಕ್ಲಿಲ್ಲ ಅವ್ರು. 114 ರೂಪಾಯಿದ 57 ರೂಪಾಯಿ ಹಾಕಿದ್ರು ನಮ್ಗೆ. ಆ 57 ರೂಪಾಯಿ ಹಾಕೋದ ಬಳಕ ನಾವೇನು ಮಾಡಿದೆವು, ಆ ಫ್ಯಾಕ್ಟ್ರಿದವ್ರು ಪೂರಾ ಹಾಕಿದ್ರು, ಈ ಫ್ಯಾಕ್ಟ್ರಿದವ್ರು 57 ಹಾಕಿದ್ರು. ಕೆಲವು ಮಂದಿ ಗಾಡಿ ಮಾಲಕರು ಲೇಬರ್ ಕೊಟ್ಟಿದ್ದಿಲ್ರಿ ನಾವು. ಆ ಲೇಬರ್ಗೆ ಒಯ್ದ ರೇಣುಕಾ ಸುಗರ್ದವ್ರು ಒಯ್ದು ಕೊಟ್ಟ ಟೈಮ್ ಇದು ರೇಣುಕಾ ಸುಗರ್ದವ್ರು ಕೊಟ್ಟ ಬಳಿಕ ಆ ಲೇಬರ್ ನಮಗೆ ಕೇಳಕತ್ರು, ಆ ಫ್ಯಾಕ್ಟ್ರಿಯವ್ರು ಕೊಟ್ಟಾರಿ, ನೀವ್ ಯಾಕೆ ಕೊಡಲ್ರಿ ನಮಗೆ? ನಾವು ಅಂದೇವು, ನಮ್ಮ ಫ್ಯಾಕ್ಟ್ರಿ ಕೊಟ್ಟಿಲ್ಲ, ಇನ್ನ 57 ರೂಪಾಯಿ ಕೊಟ್ಟದ, ಇದು ಅರ್ಧ ನಿಮಗೆ ನಾವು ಕೊಡ್ತೀವಿ ಅಂದಾಗಿಲ್ಲ, ನೀವು ಪೂರಾನೇ ಕೊಡಬೇಕು. ನಾವು ಮಹಾರಾಷ್ಟ್ರಕ್ಕೆ ಹೋಗಿದ್ದೇವೆ, ಹೋದಾಗ ಕುಂದ್ರಿಸ್ಕೆ ನಮ್ಗೆ ವಸೂಲು ಮಾಡಿದ್ರೆ 57ಕ್ಕೆ 57 ರೂಪಾಯಿ ಹಾಕಿ ಕೊಟ್ಟು ಬಂದೇವ್ರಿ ನಾವು. ನಮ್ದು ಅವ್ರದ್ದೇನು 114 ರೂಪಾಯಿ ಐತಲ್ರಿ ಲೇಬರ್ ಕಟಾವ್ದು, ನಾವು ಪೂರಾ ಕೊಟ್ಟು ಬಂದೆವು. ಕೊಟ್ಟು ಬಂದ ಬಳಿಕ ಇವ್ರಿಗೆ ಹೇಳಿದೆವು, ಹೋದ ವರ್ಷ 24 25 ಸಾಲಿಗಾಗನು ಒಂದು ವರ್ಷ ಹೇಳ್ಕೊತ ಬಂದೆವು. ನಮ್ಗೆ ಏನೂ ಅವರು ಇನ್ಕ್ವೈರಿ ಮಾಡಲಿಲ್ಲ. ಗಾಡಿ ಮಾಲಕರು ಬರ್ರಪ್ಪ ಹೋಗಮ್ ಎಲ್ಲರೂ ಕೂಡಿ ಕೇಳಮ್ ಅನ್ಕೋತ 10-20 ಮಂದಿ ಕಲಿಯೋರು ಹೋಗೋರು. ನಮ್ಗೇನೋ ಅವ್ರು ಕಿಮ್ಮತ್ತೆ ಮಾಡಲ್ಲಾಗ್ಯಾರ ಫ್ಯಾಕ್ಟ್ರಿ. ಹಂಗಾಗಿ ನಾವು ಇದೊಂದು ಸಂಘ ಉದ್ಘಾಟನೆ ಮಾಡಿರಿ ನೋಡಮ್ಮ, ಮಾಡೋದ್ ಬಳಕರೆ ಒಂದ್ ಸ್ವಲ್ಪ ಕೇಳ್ತಾರ ನಮ್ದು ಎಲ್ಲ ಗಾಡಿ ಮಾಲಕರು ಹೋದಾಗರೆ ಅಂತೇಳಿ ಈ ಸಂಘ ಉದ್ಘಾಟನೆ ಒಂದು ಮಾಡಿದಾರೆ ಸರ್. ಎಲ್ಲರೂ ಮುಂದಿನ ದಿನಮಾನದಾಗ ಎಲ್ಲ ಟ್ರ್ಯಾಕ್ಟರ್ ಮಾಲಕರು ಒಗ್ಗಟ್ಟಾಗಿ ಈ ಸಂಘವನ್ನು ಬೆಳೆಸ್ಕೊಂಡು ಹೋಗಮ್ಮ ಅಂತೇಳಿ ನಾ ವಿನಂತಿ ಸಿದ್ಧಿಸ್ತೇನೆ. ಬಸವರಾಜ ಗುಡ್ಡೇವಾಡಿ, ತೆಲ್ಲೂರು ತಾಲೂಕು ಅಧ್ಯಕ್ಷ, ಟ್ರ್ಯಾಕ್ಟರ್ ಮಾಲಕ.
ಫ್ಯಾಕ್ಟರಿ ವ್ಯವಸ್ಥಾಪಕರಿಗೆ ಎಲ್ಲ ಟ್ರ್ಯಾಕ್ಟರ್ ಮಾಲೀಕರು ಸೇರಿ ಮನವಿ ಪತ್ರ ಸಲ್ಲಿಸಿ ಎಚ್ಚರಿಕೆ ನೀಡಿದರು.
ಒಂದ್ ಸೆಕೆಂಡ್ ರೀ.
ಈ ಕಡೆ ಬರ್ರಿ, ಬರ್ರಿ ಸರ್, ಬರ್ರಿ.
ಜರ ನೀವು ಹೊಲಕ್ಕೆ ಬರ್ರಿ.
ಕಾರ್ಯಕ್ರಮದಲ್ಲಿ ಸಂತೋಷ್ ಸಿದ್ನಾಳ್, ಭೀಮರಾವ್ ಚನ್ನಗೊಂಡ, ಕಲ್ಲಣ್ಣ ಚನ್ನಶೆಟ್ಟಿ, ಅವಧೂತ್ ಮೂರ್ನೆತ್ತಿ, ದಿಗಂಬರ್ ಜಮಾದರ್ ಸೇರಿದಂತೆ ಅನೇಕ ಟ್ರ್ಯಾಕ್ಟರ್ ಮಾಲೀಕರು ಹಾಗೂ ರೈತರು ಹಾಜರಿದ್ದರು.